ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೇವಿನ ಮರದ ಎಲೆಗಳ ಒಂದು ಸದುಪಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಬೇವಿನ ಮರವು ಪ್ರಾಚೀನ ಕಾಲದಿಂದಲೂ ಒಂದು ಪೂಜನೀಯ ಸ್ಥಾನವನ್ನು ಹೊಂದಿದ್ದು, ಇದರ ಒಂದು ಪೂಜೆಯನ್ನು ಅನಾದಿ ಕಾಲದಿಂದಲೂ ಮಾಡುತ್ತಾ ಬಂದಿರುತ್ತಾರೆ. ಆ ಬೇವಿನ ಮರದಲ್ಲಿ ಸಾಕಷ್ಟು ದೇವಾನುದೇವತೆಗಳು ನೆಲೆಸಿರುತ್ತಾರೆ ಎನ್ನೋ ಪ್ರತೀತಿ ಕೂಡ ಈಗಲೂ ಕೂಡ ಇದೆ, ಅಥವಾ ಜನರ ನಂಬಿಕೆಯಲ್ಲಿ ಅದು ಹಾಸುಹೊಕ್ಕಾಗಿದೆ ಅಂತ ಹೇಳ್ಬೋದು. ಈ ಒಂದು ಪೂಜನೀಯ ಮರವನ್ನು ಅಥವಾ ಇದರ ಎಲೆಗಳನ್ನು ನಾವು ಬಳಸಿಕೊಳ್ಳೋದ್ರಿಂದ ನಮ್ಮ ದಿನನಿತ್ಯದ ಜೀವನದಲ್ಲಿ ಬರ್ತಕ್ಕಂಥ ಸಾಕಷ್ಟು ರೋಗ ರುಜಿನಗಳನ್ನು ಕೂಡ ನಾವು ದೂರ ಮಾಡ್ಬೋದು ಅಂತ ಹೇಳ್ಬೋದು. ಈ ಒಂದು ಬೇವಿನ ಎಲೆಯು ಸೇವಿಸಲಿಕ್ಕೆ ಕಹಿಯಾಗಿದ್ದರೂ ಕೂಡ ಇದರ ಉಪಯೋಗಗಳು ನೂರಾರು. ಈ ಬೇವಿನ ಎಲೆಗಳಿಂದ ಅಥವಾ ಇದರ ಒಂದು ಸದುಪಯೋಗದಿಂದ ನಮ್ಮ ಜೀವನದಲ್ಲಿ ನಾವು ನೂರಕ್ಕಿಂತಲೂ ಹೆಚ್ಚು ರೋಗಗಳನ್ನು ದೂರ ಮಾಡಿಕೊಳ್ಳಬಹುದು. ಸಾಕಷ್ಟು ಜನರು ಹೇಳಿರೋದನ್ನು ಕೇಳ್ತೇವೆ, ನಾಲಿಗೆಗೆ ಬೇವು ಕಹಿಯಾದರೂ ಹೊಟ್ಟೆಗೆ ಅದು ಸಿಹಿಯಾಗಿರುತ್ತದೆ ಅಂತ. ಸಿಹಿಯಾಗಿರುತ್ತದೆ ಅಂದರೆ ಬೆಲ್ಲದ ರೀತಿಯಲ್ಲಿ ಅದು ಸಿಹಿಯಾಗಿರುತ್ತದೆ ಅನ್ನುವಂಥ ಒಂದು ಅರ್ಥವಲ್ಲ. ನಾಲಿಗೆಗೆ ಅದು ಕಹಿ ಇದೆ, ಆದರೆ ಹೊಟ್ಟೆಯಲ್ಲಿ ಅಥವಾ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಸಾಕಷ್ಟು ರೋಗಗಳನ್ನು ಅದು ನಿರ್ಮೂಲನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅದು ಸಿಹಿಯ ಥರ ನಮಗೆ ಒಂದು ಒಳ್ಳೆಯದನ್ನು ಮಾಡುತ್ತದೆ ಅನ್ನುವಂಥ ಒಂದು ನಂಬಿಕೆ ಇದೆ, ಅಥವಾ ಅದು ನಿಜವೂ ಕೂಡ ಆಗಿದ್ದು ಸಾಕಷ್ಟು ಸಂಶೋಧನೆಗಳಲ್ಲಿ ಇದು ಬೆಳಕಿಗೆ ಬಂದಿರುತ್ತದೆ. ಬೇವಿನ ಎಲೆಗಳಿಂದ ಸಾಕಷ್ಟು ಲಾಭಗಳಿದ್ದು, ಇದರಲ್ಲಿ ಕೆಲವೊಂದಿಷ್ಟು ಅನುಕೂಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ನಮ್ಮ ದೇಹದಲ್ಲಿಯ ಒಂದು ರಕ್ತವು ಶುದ್ಧೀಕರಣವಾಗಲು ಇದನ್ನು ಬಳಸಿಕೊಳ್ಳಬಹುದು. ಈ ಒಂದು ಬೇವಿನ ಎಲೆಗಳನ್ನು ಅರೆದು ರಸವನ್ನು ಕುಡಿಯುವುದರಿಂದ ಅಥವಾ ಬೇವಿನ ಎಲೆಗಳನ್ನು ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಜಗಿಯುವುದರಿಂದ ನಮ್ಮ ರಕ್ತದ ಶುದ್ಧೀಕರಣವಾಗಿ ನಮ್ಮನ್ನು ರೋಗ ರುಜಿನಗಳಿಂದ ಕಾಪಾಡುತ್ತದೆ. ಅದೇ ರೀತಿಯಾಗಿ ಎರಡನೆಯದಾಗಿ, ಮುಖದ ಮೇಲಿನ ಮೊಡವೆಗಳ ನಿವಾರಣೆಗೂ ಕೂಡ ಇದು ಸಹಕಾರಿಯಾಗಿದ್ದು, ಇದನ್ನು ವಾರದಲ್ಲಿ ಎರಡು ಸಲ ಅಥವಾ ನಮಗೆ ಅನುಕೂಲಕ್ಕೆ ತಕ್ಕಂತೆ ನಾವು ಅರೆದು ಇದನ್ನು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿಕೊಳ್ಳುವುದರಿಂದನೂ ಕೂಡ ನಮ್ಮ ಮುಖದ ಮೇಲಿನ ಮೊಡವೆಗಳನ್ನು ನಿವಾರಣೆ ಮಾಡುವುದರ ಜೊತೆ ಜೊತೆಗೆ ಅದರ ಕಲೆಗಳನ್ನು ಕೂಡ ನಿವಾರಣೆ ಮಾಡಬಹುದು. ಮೂರನೆಯದಾಗಿ, ಮಧುಮೇಹಿಗಳಿಗೆ ಇದು ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಮಧುಮೇಹಿಗಳು ಪ್ರತಿದಿನ ಬೇವಿನ ಎಲೆಗಳನ್ನು ಸೇವಿಸೋದ್ರಿಂದ ಅಥವಾ ಬೇವಿನ ಎಲೆಗಳನ್ನು ಅರೆದು ಅದರ ರಸವನ್ನು ಶುದ್ಧಿಸಿ ಕುಡಿಯುವುದರಿಂದ ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಇದು ಸಹಕಾರಿಯಾಗುತ್ತದೆ.
ಬೇವು ಕಹಿಯಾದರೂ ಕೂಡ ದೇಹಕ್ಕೆ ತಂಪನ್ನು ನೀಡುತ್ತದೆ. ದೇಹದಲ್ಲಿನ ಪಿತ್ತ ಶಮನಕ್ಕೂ ಕೂಡ ಇದು ತುಂಬ ಪರಿಣಾಮಕಾರಿಯಾದಂತಹ ಒಂದು ಮನೆಮದ್ದಾಗಿರುತ್ತದೆ. ಪಿತ್ತದಿಂದಾಗಿ ತಲೆ ತಿರುಗುವುದು, ತಲೆ ಸುತ್ತುವುದು ಅಥವಾ ವಾಂತಿ ಬಂದ ರೀತಿಯಲ್ಲಿ ಆಗುವುದು, ಈ ರೀತಿಯೆಲ್ಲ ಸಮಸ್ಯೆಗಳನ್ನು ನಾವು ನೋಡ್ತಾ ಇರ್ತೇವೆ. ಅಂಥ ಸಂದರ್ಭದಲ್ಲಿ ಈ ಒಂದು ಬೇವಿನ ಎಲೆಗಳನ್ನು ಜಗಿದು ತಿನ್ನುವುದರಿಂದ ಪಿತ್ತವನ್ನು ನಿರ್ಮೂಲನೆ ಮಾಡಿಕೊಳ್ಳಬಹುದು. ಹಾಗೆಯೇ ಬಾಯಿಯ ಒಂದು ರುಚಿಯನ್ನು ಹೆಚ್ಚಿಸುವಲ್ಲಿ ಕೂಡ ಇದು ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತದೆ. ಪ್ರತಿದಿನ ಎರಡೆರಡು ಎಲೆಗಳನ್ನು ಜಗಿದು ತಿನ್ನುವುದರಿಂದ ಊಟದ ರುಚಿ ನಮಗೆ ಹೆಚ್ಚುತ್ತದೆ ಅಂತ ಹೇಳ್ಬೋದು. ಈ ರೀತಿ ಈ ಒಂದು ಬೇವಿನ ಎಲೆಗಳ ಒಂದು ಉಪಯೋಗವನ್ನು ನಾವು ತಿಳಿದುಕೊಂಡು ಇದನ್ನು ಬಳಸುತ್ತಾ ಬಂದಲ್ಲಿ ಸಾಕಷ್ಟು ಅದ್ಭುತವಾದಂತಹ ಲಾಭಗಳನ್ನು ನಾವು ಪಡೆದುಕೊಳ್ಳಬಹುದು.